ನೋಡಿ ಸ್ವಾಮಿ ನೋಡಿ ಸ್ವಾಮಿ ನಾವಿವತ್ತಿಗೆ ದೈವವಾದಿ ಆಪ್ಟಿಮಿಸ್ಟಿಕ್ ಫೈಟಲಿಸ್ಟ್ ಜೀವನದಲ್ಲಿ ತೊಂದರೆನೇ ಇಲ್ಲ ಪ್ರಾಬ್ಲಮ್ಸ್ ಇಲ್ಲ ತೊಂದರೆ ಅಂದ್ರೆ ಇಲ್ಲ ನಾವು ಯಾವ್ದನ್ನಾದ್ರೂ ತೊಂದರೆ ಅಂತ ತಗೊಂಡ್ರೆ ತೊಂದರೆ ಆಗುತ್ತೆ ಒಂದು ವೇಳೆ ತೊಂದರೆನೇ ಬಂದ್ರು ನಾವದ ತೊಂದರೆ ಅಂತ ತಗೋತೇ ಹೋದ್ರೆ ತೊಂದರೆ ತೊಂದರೆ ಇದೆ ಸಮಯ ಕಡಿಬೇಕು ಕೆಲವರಿಗೆ ಇದೇ ದೊಡ್ಡ ಪ್ರಾಬ್ಲಮ್ ಸಮಯ ಹೇಗಪ್ಪ ಅಂತ ಹೇಳೋದು ಅವ್ರಿಗೂ ಫಾಸ್ಟ್ ನಮ್ಗೆ ಪ್ರಾಬ್ಲಮ್ ಇಲ್ಲ ಸ್ವಾಮಿ ಸಮಯ ಕೇಳಬೇಕು ಅಷ್ಟೇ ನಾನು ಸಾಲ್ವ್ ವೆರಿ ಸಿಂಪಲ್ ನೋಡಿ ನಾನು ನಿಮ್ಮ ಮುಂದೆ ಇಲ್ಲಿ ಕಾಸ್ಕೋ ಮಾರಿಟನ್ ಕ್ಲಬ್ಲ್ ಇದ್ದೀವಿ ಅಂತ ನೀವು ಕೇಳ್ಕೊಂಡಿದ್ದೇವೆ ಹೋಗ್ತಾನೆ इंडिया फर्स्ट इनिंग्स टू हंड्रेड एंड थ्री आल आउट फॉलो आक

You é he tried to sweep the ball, missed it completely and his bat went flying in the air. So India all out 695. Imran nine wickets for 92 runs. Kapil Dev out 225. Manmohan was miser but not out 385. Pakistan क्या कर रहा है? मुंडूरा यार तंबे को मुंडूरा यार. अब ये ऊँट आसमान में आ ಒನ್ ಗೋ ಮೈಸೂರು ಮಠ ಮೈಸೂರು ಕರ್ನಾಟಕ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್